ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಲ್ಲರಿಗೂ ಕೂಡ ಶನಿವಾರದ ಶುಭ ಬೆಳಗು. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನ ಜೊತೆಗೆ ನಿಂತ್ಕೊಳ್ಳಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಆಶೀರ್ವಾದ ಇರಲಿ. ನಾನು ಇವತ್ತು ಜನರ ಒಟ್ಟಾರೆ ಮನಸ್ಥಿತಿಯ ಬಗ್ಗೆ ಮಾತನಾಡ್ತಾ ಇದ್ದೀನಿ. ನಾವು ಹೆಚ್ಚು ಸಿನಿಕರಾಗ್ತಿದ್ದೀವಿ. ಈ ಪ್ರಶ್ನೆ, ಈ ಬೆಳಗು ನನ್ನನ್ನು ಕಾಡ್ತಾ ಇದೆ. ಇದಕ್ಕೆ ನಾನು ಎರಡು ಯೋಜನೆಗಳನ್ನು ಉದಾಹರಣೆಯಾಗಿ ತೆಗೆದುಕೊಂಡು ತಮ್ಮ ಜೊತೆ ಮಾತಾಡ್ತೀನಿ. ಒಂದು, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಜಾರಿಗೆ ತಂದ ಶಕ್ತಿ ಯೋಜನೆ ಅಥವಾ ಮಹಿಳೆಯರಿಗೆ ಉಚಿತ ಪ್ರವಾಸದ ಯೋಜನೆ. ಇನ್ನೊಂದು, ಬೆಂಗಳೂರು ಮತ್ತು ಮೈಸೂರು ನಡುವೆ ದಶಪಥ ಹೆದ್ದಾರಿಯ ನಿರ್ಮಾಣ. ಈ ಎರಡು ಯೋಜನೆಗಳಿಗೆ ಜನ ನೀಡುವ ಪ್ರತಿಕ್ರಿಯೆಗಳಿವೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಅದು ನಮ್ಮ ಜನರ ಮನಸ್ಥಿತಿಯನ್ನು ತೋರಿಸುತ್ತೆ. ಈ ಒಂದು ಶಕ್ತಿ ಯೋಜನೆಯ ಬಗ್ಗೆ ಆಲೋಚನೆ ಮಾಡಿ. ಶಕ್ತಿ, ಮಹಿಳೆಯವರಿಗೆ ಶಕ್ತಿ ತುಂಬುವ ಕಾರ್ಯಕ್ರಮ ಅದು. ಉಚಿತವಾದಂಥ ಒಂದು ಪ್ರವಾಸದ ವ್ಯವಸ್ಥೆ ಮಾಡಬೇಕಾದ್ದು ಏನಿದೆ ಅದು ಸರ್ಕಾರದ ಕರ್ತವ್ಯ ಅಂತಾನೆ ನಾನು ನಂಬಿದವರು. ಈ ಭಾರತ ದೇಶದಲ್ಲಿ ಮಹಿಳೆ ಎರಡನೆಯ ದರ್ಜೆ ಪ್ರಜೆ ಆಗಿದ್ದಾಳೆ. ಆಕೆಗೆ ಆರ್ಥಿಕ ಸ್ವಾತಂತ್ರ್ಯ ಇರಬೇಕು ಅಂತ ನಾನು ನಂಬಿದವನು. ಪ್ರತಿ ನಿಮಿಷ ಹಣಕ್ಕಾಗಿ ಮನೆಯವರನ್ನು ಕೇಳುವಂಥ ಸ್ಥಿತಿ ಇರುತ್ತಲ್ಲ ಅದು. ಅದ್ರ ಜೊತೆಗೆ ಕೆಲಸ ಮಾಡುವ ಮಹಿಳೆಯನ್ನು ನೋಡಿ ನೀವು. ಯಾರ ಮನೆಯಲ್ಲೋ ಹೋಗಿ ಪಾತ್ರ ತೊಳೆಯುವ ಹೆಂಗಸು, ಮಾರುಕಟ್ಟೆಗೆ ಹೋಗಿ ತರಕಾರಿ ಮಾಡುವ ಹೆಂಗಸು, ಹತ್ತಾರು ರೂಪಾಯಿಯನ್ನು ದುಡಿದು ತಂದು ಮನೆ ನಿರ್ವಹಣೆ ಮಾಡುವ ಹೆಂಗಸು, ಪುಟ್ಟ ಪುಟ್ಟ ಮಕ್ಕಳ ವಿದ್ಯಾಭ್ಯಾಸಕ್ಕೆ ವ್ಯವಸ್ಥೆ ಮಾಡುವ ಹೆಂಗಸು, ಅವರ ಸಹಾಯಕ್ಕೆ ನಿಂತಂಥ ಸಂದರ್ಭದಲ್ಲಿ ಸರ್ಕಾರ ಅದು ಒಂದು ಸಾಮಾಜಿಕ ಜವಾಬ್ದಾರಿ ಅಂತ ನಂಬಿದ್ದೀನಿ. ಅದನ್ನು ನಾವು ಅಪ್ರಿಸಿಯೇಟ್ ಮಾಡಲೇಬೇಕು. ಯಾರು ಎರಡನೆಯ ದರ್ಜೆಯ ಪ್ರಜೆಗಳಂತೆ ಇದ್ದಾರೋ ಅವರಿಗೆ ಸಹಾಯ ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯ. ಮಹಿಳೆ ಎರಡನೇ ದರ್ಜೆ ಪ್ರಜೆ, ದಲಿತರು ಎರಡನೇ ದರ್ಜೆ ಪ್ರಜೆ, ಅಲ್ಪಸಂಖ್ಯಾತರು ಎರಡನೇ ದರ್ಜೆ ಪ್ರಜೆ. ಇದು ಇಂಡಿಯಾದ ದುಸ್ಥಿತಿ. ಆದರೆ ಇದಕ್ಕೆ ಬಂದ ಪ್ರತಿಕ್ರಿಯೆಗಳು ಹೇಗಿದ್ವು ಅದು ನನಗೆ ಬಹಳ ಮುಖ್ಯವಾದದ್ದು. ಯೋಜನೆ ಜಾರಿಗೆ ಬಂತು, ಮಾಧ್ಯಮದವ್ರು ಕ್ಯಾಮ್ರಾ ಗಿಮ್ರಾ ತಗೊಂಡು ಹೋದರು, ಹೆಣ್ಣು ಮಕ್ಕಳು ಬಸ್ ಹತ್ತೋದಕ್ಕೆ ಒದ್ದಾಡಿ ಒತ್ತಾಡ್ತಾ ಇದ್ರು, ಒಂದು ನಾಲ್ಕು ಬೈಕ್ಗಳು ತಗೊಂಡ್ರು, ಯಾರೋ ಹೋಗ್ಬಿಟ್ಟು ಕಿಟಕೀಲಿ ಹಾರಿದ್ರು, ಕೂತ್ಕೊಂಡ್ರು. ಎಲ್ಲೋ ಹೆಣ್ಮಗಳು ಹೋಗ್ಬೇಕಾದ್ರೆ ಬಸ್ಸಿನ ಬಾಗಿಲು ಮುರಿತು. ಅದಕ್ಕೆ ಅನಗತ್ಯವಾದ ಪ್ರಚಾರವನ್ನು ಕೊಡಲಾಯಿತು, ಒಂದು ಸಿನಿಕತನ.
ಅಂದರೆ ಮಾಧ್ಯಮಗಳಲ್ಲಿ ಯಾರು ಇಂತಹ ಯೋಜನೆಗಳನ್ನು ವಿರೋಧಿಸುವ ಮನಸ್ಸಿನವರಿದ್ದಾರಲ್ಲ, ಅವರು ಇಂತಹ ವಿಜುವಲ್ಸನ್ನು ತೋರಿಸ್ತಾ ಇಂಥ ವರದಿಯನ್ನು ಮಾಡ್ತಾ ಯೋಜನೆಯನ್ನು ಕಾಲೆಳೆಯೋದು ಅಂತ ಮತ್ತು ಯೋಜನೆಯ ವಿರುದ್ಧದ ಒಂದು ಪ್ರಚಾರವನ್ನು ಸಿಸ್ಟಮೆಟಿಕ್ ಆಗಿ ಮಾಡೋದು. ನಮಗೆ ಉತ್ತರ ಕರ್ನಾಟಕದಲ್ಲಿ ಬಹಳ ಕಡೆ ಗೊತ್ತಿದೆ, ಅಪರೂಪಕ್ಕೆ ಬಸ್ ಬರ್ತಾನೆ. ಉತ್ತರ ಕರ್ನಾಟಕಕ್ಕೆ ಹೋಗಿ ಹಳ್ಳಿಗಳಿಗೆ ಮೊದಲನೇದಾಗಿ ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಈ ಬೆಂಗಳೂರು ಹಳೆ ಮೈಸೂರು ಕಡೆ ಯೂಸ್ ಮಾಡಿದ ಗಾಡಿಗಳನ್ನು ಕೊಡ್ತಾರೆ, ಎಲ್ಲೆಲ್ಲೋ ನಿಂತ್ಕೊಬಿಡ್ತವೆ, ಬಾಗಿಲು ಮಾತ್ರಕ್ಕೆ ಹೊರಗಡೆ ಬರೋದಲ್ಲ, ಕೆಲವೊಮ್ಮೆ ವೀಲ್ಗಳು ಹೊರಗೆ ಬರ್ಬೋದು, ಅಂಥ ಸ್ಥಿತಿಯ ಬಸ್ಗಳಿರ್ತವೆ. ಬಸ್ ಅಪರೂಪಕ್ಕೆ ಬಂದಾಗ ಜನ ನುಗ್ಗುತ್ತಾರೆ, ಹೆಣ್ಣು ಮಕ್ಕಳು ನುಗ್ಗುತ್ತಾರೆ. ಯಾಕಂದರೆ ಅವ್ರಿಗೆ ಮುಂದೆ ಬೇರೆ ಕೆಲಸ ಇದೆ, ಹೋಗ್ಬೇಕು, ವ್ಯಾಪಾರ ಮಾಡಬೇಕು, ಇನ್ನೊಂದು ಮಾಡಬೇಕು, ಕೃಷಿ ಕೂಲಿಗಾರರ ಕೆಲಸ ಮಾಡಿದ್ರೆ ಟೈಮಿಗೆ ಹೋಗ್ಬೇಕು, ನ್ಯಾಚುರಲ್ ನುಗ್ಗುತ್ತಾರೆ. ಅದು ಕೇವಲ ಉಚಿತವಾಗಿ ಕೊಟ್ಟಿದ್ದಕ್ಕಾಗಿಯೇ ನುಗ್ಗುತ್ತಿದ್ದಾರೆ ಅಂತ ಹೇಗೆ ಒಂದು ತೀರ್ಮಾನಕ್ಕೆ ಬರೋಕ್ಕೆ ಸಾಧ್ಯ ನಾವು? ನಿಮಗೆ ಕರ್ನಾಟಕ ಗೊತ್ತಿದ್ರೆ, ಕರ್ನಾಟಕದ ಗ್ರಾಮಾಂತರ ಪ್ರದೇಶ ಗೊತ್ತಿದ್ರೆ, ಅಲ್ಲಿ ಮಹಿಳೆಯರು ಗೊತ್ತಿದ್ರೆ, ಆಗ ನೀವು ಆಲೋಚನೆ ಮಾಡುವ ರೀತಿ ಬದಲಾಗುತ್ತೆ. ಬಸ್ಸು ನುಗ್ಗೋದು ಇನ್ನೊಂದು ಈಗ ಭಾಳಷ್ಟು ಕಡೆ ಮಾಡ್ತಾರೆ, ನೀವು ಮಲೆನಾಡುಗಳಲ್ಲೂ ಅದಿದೆ. ನೀವು ಈ ಟವಲ್ ಹಾಕೋದು ಅಂತಾರೆ, ನೀವು ಬಸ್ ಬಂದು ನಿಂತ್ಕೊಳ್ಳುತ್ತೆ ಜನ, ಅದು ಶಕ್ತಿ ಯೋಜನೆ ಬರೋದಕ್ಕಿಂತ ಮೊದಲೇ ನಾವು ಮಾಡ್ತಿದ್ರು. ಬಂದ ತಕ್ಷಣ ಕಿಟಕಿ ಪಟಕ್ ಅಂತ ಟವಲ್ ಹಾಕೊಳ್ಳೋದು, ಆ ಸೀಟ್ ರಿಸರ್ವ್ ಮಾಡಿದೆ, ಯಾಕಂದ್ರೆ ಈ ಕಡೆ ಬಾಗಿಲುಗಳಲ್ಲಿ ನುಗ್ಗೋದೆಲ್ಲ ಲೇಟು. ಆ ಬಟ್ ಜನ ಹೇಗೆ ಗೊತ್ತಾ, ನೀವು ಟವಲ್ ಹಾಕೋದು ಪಾಪ ಕೆಲವೊಮ್ಮೆ ಟವಲ್ ತೆಗೆದು ಕೂತ್ಕೊಂಡಿದ್ರು, ಕೆಲವೊಮ್ಮೆ ತೆಗೆದು ಕೂತ್ಕೊಂಡಿರಲಿಲ್ಲ, ಇಂಥದ್ದೆಲ್ಲ ನಡೀತಾ ಇದೆ. ಆದರೆ ಈ ಶಕ್ತಿ ಯೋಜನೆಯ ವಿರೋಧಿಗಳು ಯಾರಿದ್ದಾರೆ, ಅದು waste, K S R T C ಮುಳುಗೇ ಹೋಗ್ಬಿಡುತ್ತೆ, ಇನ್ನೊಂದಾಗುತ್ತೆ, ಮುಳುಗೋಯ್ತು, ನಾವು ಶ್ರೀಲಂಕಾ ಆಗ್ತೀವಿ, ನಾವು ಪಾಕಿಸ್ತಾನ ಆಗ್ತೀವಿ, ನಾವು ಮುಳುಗೋಗ್ಬಿಡ್ತೀವಿ ಅಂತ ಪ್ರಚಾರ ಮಾಡುವ ಜನ ಇದಾರಲ್ಲ, ನೀಚರು ಅವರು, ಅವರು ನಡೆಸುವಂಥದ್ದು ಅಂಥ ಒಂದು ಮನಸ್ಥಿತಿ ಮಾಧ್ಯಮಗಳಿಗೆ ಬಂದದ್ದು. ಇದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂದರೆ ಒಂದು ಯೋಜನೆಯನ್ನು ಹಾಳುಗೆಡಹುವುದಕ್ಕೆ ಇಂಥ ಅಪಪ್ರಚಾರ, ಯಾಕಂದ್ರೆ ಅದ್ರ ಬಗ್ಗೆ ಒಂದು ಪಾಸಿಟಿವ್ ಆದ ಮನಸ್ಥಿತಿನೇ ಇಲ್ಲ. ಈ ಪಾಸಿಟಿವ್ ಮನಸ್ಥಿತಿ ಇಲ್ದಿರೋದು ಅಪಾಯಕಾರಿ. ಅದು ನಾವು ಯಾವುದಕ್ಕೆ ರಿಯಾಕ್ಟ್ ಮಾಡಬೇಕು, ಯಾವುದಕ್ಕೆ ರಿಯಾಕ್ಟ್ ಮಾಡಕೂಡ್ದು, ರಿಯಾಕ್ಟ್ ಮಾಡಿದ್ರೆ ಹೇಗೆ ಮಾಡಬೇಕು, ಯಾವ ಆಧಾರದ ಮೇಲೆ ರಿಯಾಕ್ಟ್ ಮಾಡಬೇಕು, ಯಾವ ಮೂಲಗಳನ್ನು ನಮ್ಮ ಬದುಕಿನಲ್ಲಿ, ಈ ಯಾವ ಪ್ರಶ್ನೆಗಳು ಇಲ್ಲ. This the first thing. Second thing, Bengaluru Mysuru ನಡುವಿನ ಹೆದ್ದಾರಿಗೆ ಏನಿದೆ ದಶಪಥ ರಸ್ತೆ, ಆ ರಸ್ತೆ ಸಂಪೂರ್ಣವಾಗಿ ಅತ್ಯದ್ಭುತವಾಗಿದೆ ಅಂತ ನಾನು ಹೇಳಲಾರೆ. ಕೆಲವೊಂದು ತೊಂದರೆಗಳಿಗೆ ಯಾ ಯೂಶುವಲಿ ಆಗುತ್ತೆ ಅಂತ ಅದನ್ನು ಜನ ಓಡಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಯು ಸಿ ಅದನ್ನು ಸರಿಪಡಿಸ್ತಾ ಹೋಗು. ಸರ್ವಿಸ್ ರೋಡ್ಗಳು ಕೆಲವು ಕಡೆ ಆಗಿದೆ, ಕೆಲವು ಕಡೆ ಆಗಿಲ್ಲ, ಫೈನ್, ಸರ್ವಿಸ್ ರೋಡ್ ಮಾಡಿ ಅಂತ ಒತ್ತಾಯ ಮಾಡಬೇಕು, ಸರಿ. ಆದರೆ ಯೋಜನೆಯನ್ನೇ ವಿರೋಧ ಮಾಡೋದು, ಈ ಯೋಜನೆಯನ್ನು ಮಾಡಿದ್ದು ಯಾಕೆ? ಒಂದು, ಬೆಂಗಳೂರು ಮೈಸೂರು ನಡುವಿನ ಪ್ರಯಾಣದ ಅವಧಿ ಕಡಿಮೆಯಾಗುತ್ತೆ, ಅದರ ಜೊತೆಗೆ ಯಾರು ಮಡಿಕೇರಿಗೆ ಹೋಗ್ತಾರೆ, ಕೂರ್ಗಿಗೆ ಹೋಗುವವರಿಗೂ ಅನುಕೂಲ.
ಅವರು ಅತಿ ಬೇಗ ಮಡಿಕೇರಿಯನ್ನು ತಲುಪ್ಬೋದು. ಮಡಿಕೇರಿ ತಲುಪೋದು ಮಾತ್ರ ಅಲ್ಲ, ಎಲ್ಲ ರಸ್ತೆ ರೆಡಿ ಆದ ಮೇಲೆ ಯಾರು ದಕ್ಷಿಣ ಕನ್ನಡಕ್ಕೆ ಹೋಗ್ತಾರೆ, ಸುಳ್ಯಕ್ಕೆ ಹೋಗ್ತಾರೆ, ಪುತ್ತೂರಿಗೆ ಹೋಗ್ತಾರೆ, ಅವರಿಗೂ ಕೂಡ ಇದರಿಂದ ಅನುಕೂಲ, ಸಮಯ ಉಳಿಯುತ್ತೆ ಲಾಂಗ್ ರನ್ನಲ್ಲಿ. ಆದರೆ ಇದಕ್ಕೆ ಆಕ್ಷೇಪಗಳಿಗೇನು ಬಂತು? ಫಸ್ಟು ಬಿಡದಿ ಹತ್ರ ತಟ್ಟೆ ಇಡ್ಲಿ ವ್ಯಾಪಾರ ನಿಂತೋಯ್ತು. ತಟ್ಟೆ ಇಡ್ಲಿ ವ್ಯಾಪಾರಕ್ಕಾಗಿ ಮೈಸೂರಿಗೆ ಹೋಗೋ ಸಫರ್ ಆಗ್ಬೇಕಂದ್ರೆ, ಮೈಸೂರಿಗೆ ಹೋಗೋವನಿಗೆ ತಟ್ಟೆ ಇಡ್ಲಿ ಬೇಕು ಅಂದರೆ ಪಕ್ಕದಲ್ಲಿ ಹೋಗ್ತಾನೆ, ಕೂತ್ಕೋತಾನೆ, ತಿನ್ಕೋತಾನೆ, ಬರ್ತಾನೆ. ಮದ್ದೂರು ವಡೆ ತಿನ್ಬೇಕು ಅಂದ್ರೆ ಮದ್ದೂರಿಗೆ ಹೋಗ್ತಾನೆ. ಬಿಡದಿಲಿ ಬೇಕಾದ್ರೆ ತಟ್ಟೆ ಇಡ್ಲಿ ತಿಂತಾನೆ. ಸೊ ಇದು ಸಾಮಾನ್ಯ ಮಾತು. ಆದರೆ ತಟ್ಟೆ ಇಡ್ಲಿ ವ್ಯಾಪಾರ ಕಡಿಮೆ ಆಗಿದೆ ಅನ್ನೋದಕ್ಕೆ ರಸ್ತೆನೇ ಮಾಡದೇ ಇರೋಕ್ಕಾಗತ್ತೇನ್ರಿ? ಅಟರ್ ನಾನ್ ಸೆನ್ಸ್ ಅಲ್ವಾ? ಇದನ್ನು ಸ್ಟಾರ್ಟ್ ಮಾಡ್ಕೊಂಡ್ರು. ಅದರ ಜೊತೆಗೆ ಯು ಸಿ ಆ ಕಡೆಯ ರೈತರು ಈ ಕಡೆ ಬರೋದಕ್ಕೆ ಕಷ್ಟ ಆಗುತ್ತೆ. ಎಸ್, ನಿಜ, ರೈತರಿಗೆ ತೊಂದರೆ ಆಗುತ್ತೆ ಅನ್ನೋದನ್ನು ಡಿನೈ ಮಾಡಲಾರೆ. ಯಾಕೆಂದರೆ ಈ ಹೆದ್ದಾರಿ ಬರುವುದರಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆ ರೈತರು ಹೋಗುವುದು ಕಷ್ಟ ಆಗುತ್ತೆ. ಅದಕ್ಕೆ ಪರಿಹಾರ ಮಾರ್ಗ ಏನು ಅನ್ನೋದನ್ನು ನೋಡಬೇಕೇ ಹೊರತು ಒಟ್ಟಾರೆ ಪ್ರಾಜೆಕ್ಟ್ ಬಗ್ಗೆನೇ ಡಿನೈ ಮಾಡೋದು ತಪ್ಪು. ಯಾಕೆಂದರೆ ಅದನ್ನು ಮಾಡಿದರೆ ನಾವು ಇನ್ನು ಎಷ್ಟು ಕಾಲ ಈ ಹಳೆಯ ರಸ್ತೆಗಳನ್ನ ಇಟ್ಕೊಂಡು ಓಡಾಡಬೇಕು ಅಂತ. ಒಂದು ದೇಶದ ಅಭಿವೃದ್ಧಿಯನ್ನು ಕೂಡ ನಾವು ನೋಡಬೇಕಾದ್ರೆ ಅಲ್ಲಿರುವ ಈ ಕಮ್ಯುನಿಕೇಷನ್ ಹೇಗಿದೆ, ಸಂಪರ್ಕ ರಸ್ತೆಗಳು ಹೇಗಿವೆ ಅನ್ನೋದು ಆಧಾರದ ಮೇಲೆ ನೋಡೋದು ವಿಶ್ವದ ಎಲ್ಲೆಡೆ ಕೂಡ. ನಾನು ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ಇದರಲ್ಲಿ ಅಫ್ಘಾನಿಸ್ತಾನದಲ್ಲೇ ರಸ್ತೆಗಳು ಹೆಂಗಾಗ್ತವೆ ಅಂದರೆ ಭಾರತ ಕಾಂಟ್ರಿಬ್ಯೂಷನ್ ಇದೆ. ಅದರಿಂದ ಒಮ್ಮೆಲೆ ಆ ಈ ಸರಿ ಇಲ್ಲ, ಅದು ಸರಿ ಇಲ್ಲ, ಈ ಎರಡೂ ಯೋಜನೆಗಳಿಗೆ ಸಂಬಂಧಪಟ್ಟಾಗೆ ನಾನು ಈ ಸಿನಿಕತನವನ್ನು ನೋಡ್ತಾ ಇದ್ದೀನಿ. ಭಾರತೀಯರು ಮೂಲಭೂತವಾಗಿ ಸಿನಿಕರಾಗಿದ್ದಾರೆ, ನನಗೆ ಅನುಮಾನ ಇದೆ. ಹಾಗೆ ದಡ್ಡರು ಮತ್ತು ಮೂರ್ಖರ ಸಂಖ್ಯೆ ಜಾಸ್ತಿ ಇದೆಯೇ? ಈ ಬಗ್ಗೆ ನಾನು ಹೇಳೋಕೆ ಹೋದರೆ ಬೇರೆ ಬೇರೆ ಆಯಾಮಗಳು ಬರ್ತವೆ. So I don't want to tell about that. ನೀವೇ ತೀರ್ಮಾನ ಮಾಡಿ. ಯಾಕೆಂದರೆ ಜನ ಈ ವಾಟ್ಸಪ್ ಯೂನಿವರ್ಸಿಟಿ ಬಂದ ಮೇಲೆ ಭ್ರಮೆಗಳಲ್ಲಿ, ಸುಳ್ಳುಗಳಲ್ಲಿ ಬದುಕ್ತಿದ್ದಾರೆ. ಯಾರ್ಯಾರೋ ಪ್ರಚಾರ ಮಾಡ್ತಾರೆ, ಯಾರ್ಯಾರೋ ಏನೇನೋ ಹೇಳ್ತಾ ಇದ್ದಾರೆ. ಸತ್ಯ ಯಾವುದು, ಸುಳ್ಳು ಯಾವುದು, ಯಾವುದು ಕೂಡ ಗೊತ್ತಾಗಲ್ಲ. ಪ್ರಭಾವ ಬೀರ್ತಾ ಹೋಗ್ತವೆ. ಅದರ ಜೊತೆಗೆ ಮಾಧ್ಯಮದ ಸಂಪೂರ್ಣವಾಗಿ ಇಂತಹ ನೆಗೆಟಿವ್ ಅಪ್ರೋಚನ್ನು, ಸಂಪೂರ್ಣವಾಗಿ ನೆಗೆಟಿವ್ ಅಪ್ರೋಚ್, ಹೇಗಿದ್ರೂ ತಪ್ಪು, ಹಾಗೆ ಮಾಡಿದರೂ ತಪ್ಪು, ಹೀಗೆ ಮಾಡಿದರೂ ತಪ್ಪು ಅನ್ನೋದಿದೆ. That is the horrible ಜನರ ಮನಸ್ಥಿತಿ. ಅದಕ್ಕೆ ಕೊನೆಯದಾಗಿ ಒಂದು ಕಥೆಯನ್ನು ನಾನು ಹೇಳಿಬಿಟ್ಟು ಇವತ್ತಿನ ವಿಡಿಯೋ ಮುಗಿಸ್ತೇನೆ. ಇದು ಹಲವು ವರ್ಷಗಳ ಹಿಂದಿನ ಕಥೆ. ಒಬ್ಬ ತಂದೆ ಮಗ ಒಂದು ಕತ್ತೆಯನ್ನು ಹೊಡ್ಕೊಂಡು ಹೋಗ್ತಾ ಇದ್ದಾರಂತೆ.
ಕತ್ತೆಯ ಮೇಲೆ ವಯಸ್ಸಾದ ಅಪ್ಪ ಕೂತಿದ್ದ, ಮಗ ನಡ್ಕೊಂಡು ಹೋಗ್ತಿದ್ದ. ಅಲ್ಲೆಲ್ಲೇ ಇರೋ ಜನ ಹೇಳಿದ್ರಂತೆ, ಈ ನಮ್ಮ ಮಾಧ್ಯಮದ, ಈ ಗೋಧಿ ಮಾಧ್ಯಮದ ಟೈಪ್ನವ್ರೆ, ಏನು ಬುದ್ಧಿ ಬೇಡವಾ ಈ ಮುದುಕನಿಗೆ, ಎಂದೋ ಸತ್ತೋಗ್ಬಿಡ್ತಾನೆ, ಆ ಹುಡುಗ ಬದುಕು ಬಾಳವನು, ಅವನು ಕೂತ್ಕೊಳ್ಳೋದು ಬೇಡವಾ ಅಂದ್ರು. ಜನರ ಮಾತು ಕೇಳಿದ್ರು, ಫೈನ್. ಅಪ್ಪ ಇಳ್ಕೊಂಡ ಕತ್ತೆಯಿಂದ, ಮಗ ಕೂತ್ಕೊಂಡ. ಹಾಗೇ ಸ್ವಲ್ಪ ಮುಂದೆ ಹೋದ್ರು, ಇನ್ನೊಂದಿಷ್ಟು ಜನ ಇದ್ದರು, ಅವರು ನಮ್ಮ ಮಾಧ್ಯಮದವ್ರು ಟೈಪ್ನವರೇ, ನೆಗೆಟಿವ್ ಮೆಂಟ್ಯಾಲಿಟಿ. ಸೊ ಅವರು ಹೇಳಿದ್ರಂತೆ, ಅಲ್ಲ ಈ ಮಗನಿಗಾದರೂ ಬುದ್ಧಿ ಬೇಡವೇನ್ರಿ ಸ್ವಾಮಿ, ಅಲ್ಲ ಆ ವಯಸ್ಸಾದವನು ಅಪ್ಪ ಅವನ ಮಗನ ಸಾಕಿದಾನೆ, ಲೆವೆಲಿಗೆ ತಂದಿದ್ದಾನೆ, ಹಂತಕ್ಕೆ ತಂದಿದ್ದಾನೆ ಅಲ್ವಾ, ಇವನಿಗೆ ಕಾಲಲ್ಲಿ ಶಕ್ತಿ ಇದೆ, ಹೀಗೆ ಶಕ್ತಿ ಇರುವವನು ನಡೆದುಕೊಂಡು ಹೋಗಬೇಕು, ಮಗ ಕೆಳಗಿಳಬೇಕು, ಅಪ್ಪ ಕೂತ್ಕೊಂಡು ಹೋದರೆ ಅದು ಸರಿ ಆಗ್ತಾ ಇತ್ತು. ಸರಿ ನೋಡಿದ್ರೆ ಈ ಎರಡು ಅಭಿಪ್ರಾಯಗಳನ್ನು ನೋಡ್ಬಿಟ್ಟು ತಲೆ ಕೆಟ್ಟೋಯ್ತು ಅಪ್ಪ ಮಗನಿಗೂ. ಅವ್ರು ಹಂಗೇನೆ ಕತ್ತೆ ಹೊಡ್ಕೊಂಡು ಹಂಗೇ ಮುಂದೆ ಹೋಗ್ತಾ ಇದ್ರು, ಇಬ್ಬರು ನಡ್ಕೊಂಡು ಹೋಗ್ತಿದ್ರು. ಆಗಿದ್ದ ಜನ ಹೇಳಿದ್ರಂತೆ, ಬುದ್ಧಿ ಬೇಡಬೇಡ್ರಿ, ಕತ್ತೆ ಇದೆ, ಅಷ್ಟು ಶಕ್ತಿ ಇತ್ತು, ಪ್ರಭ ಬಲವಾದ ಕತ್ತೆ ಇದು, ಅದ್ರ ಮೇಲೆ ಕೂತ್ಕೊಂಡು ಹೋಗೋದು ಬಿಟ್ಬಿಟ್ಟು ಮೂರ್ಖ ನನ್ನ ಮಕ್ಕಳು ಇಬ್ಬರು ನಡ್ಕೊಂಡು ಹೋಗ್ತಿದ್ದಾರೆ ಅಂತ. ಆಗ ಅವ್ರಿಗೆ ತಲೆ ಕೆಟ್ಬಿಟ್ಟು, ಏ ಕತ್ತೆ ಹೊತ್ಕೊಂಡು ಹೋಗೋದೇ ಬೆಟರ ನಾವು ಅನ್ನೋ ಲೆವೆಲಿಗೆ ಬಂದರು. ಇದು ಕತೆ. ನೀವು ಹೇಗಿದ್ರೂ ನೆಗೆಟಿವ್ ಆಗಿ ಮಾತನಾಡುವ ಜನ, ಪ್ರತಿಯೊಂದಕ್ಕೂ ನೆಗೆಟಿವ್ ಆಗಿ. ನೀವು ಚಿಕಿತ್ಸಕ ಬುದ್ಧಿಯಿಂದ ವಿಮರ್ಶೆ ಮಾಡುವುದು ಬೇರೆ, ಅದಕ್ಕೆ ಬೇಕು, you have to analyse the things, ಅದಕ್ಕೊಂದು ಚಿಕಿತ್ಸಕ ಮನಸ್ಥಿತಿ ಬೇಕು. ಆದರೆ ಈ ನೆ ಪ್ರತಿಯೊಂದನ್ನು ನೆಗೆಟಿವ್ ನೋಡ್ಬಿಟ್ಟು ಪ್ರಚಾರ ಮಾಡುತ್ತೆ, this is wrong. ಇದನ್ನೇ ನಾನು ಹೇಳೋದಕ್ಕೆ ಇಷ್ಟಪಟ್ಟಿದ್ದು. ಇದು ಇವತ್ತಿನ ನನ್ನ ಸುದ್ದಿ ವಿಶ್ಲೇಷಣೆ. ತಾವು ನನ್ನ ವಾಹಿನಿಯನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮಂತರ ಸಹಾಯವೇ ಶ್ರೀರಕ್ಷೆ. ಶನಿವಾರ ಇವತ್ತು ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.